ನಮ್ಮ ಶಾಸಕರಿಗೆ ಆಮಿಷ ಒಡ್ತಾ ಇದಾರೆ, ಬೆದರಿಕೆ ಹಾಕ್ತಾ ಇದಾರೆ ಅಂತ ಇವರು DK Shivakumar ಹೇಳ್ತಾ ಇದ್ದಾರೆ ಸರ್ ನಿಮ್ಮ ಮೇಲೆ.
ಕೋಲಾರಕ್ಕೆ ಬಂದಿರತಕ್ಕಂಥದ್ದು ಆತ್ಮೀಯ ಸ್ನೇಹಿತರು, ಪಕ್ಷದ ಕ್ರಿಯಾಶೀಲ ಯುವ ನಾಯಕರು
ನಾನು ಏನ್ ಮಾಡ್ಲಣ್ಣ, ನಾನು ಅನುಭವಿಸ್ತಾ ಇದ್ದೇನೆ ಅಣ್ಣ ಇಲ್ಲಿ.
ಮಂಜುನಾಥ್ ಅವರು ಕೋಲಾರ ನಗರದಲ್ಲಿ
ಇದು ಅವ್ರನ್ನ
ಕೆಲಸವಾಗಿ
ಪವನ್ ಮೊಬೈಲ್
ಒಂದು ಆಭರಣದ ಅಂಗಡಿಯನ್ನು ಬೆಳಗ್ಗೆಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ವ್ಯವಹಾರದಲ್ಲಿ
ಕ್ಯಾಮ್ರಾ.
ಭಗವಂತ
ಮೊಬೈಲ್ ಹಿಂದೆ ತೆಗೆಯೋದು.
ಎಲ್ಲ ರೀತಿಯ ಶಕ್ತಿಯನ್ನ
ಯಾರು?
ಈ ಒಂದು ವೃತ್ತಿಯಲ್ಲಿ ಕೊಡಲಿ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಭಾಗದ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ
ಅಲ್ಲಿ ತಾನೆ.
ಒಂದು ಉತ್ತಮವಾದಂಥ ಆಭರಣಗಳನ್ನ ಜನಗಳ ಒಂದು ನಿರೀಕ್ಷೆಯಲ್ಲಿ ಮತ್ತು ಅವರುಗಳ ಒಂದು ಮದುವೆ ಸಮಾರಂಭಗಳಿರ್ಬೋದು, ಮನೆ ಕಾರ್ಯಕ್ರಮಗಳಿಗೆ ಏನೋ ಒಂದು ಪೈಪೋಟಿ ಇರ್ತಕ್ಕಂಥ ಇವತ್ತಿನ ಸಮಾಜದಲ್ಲಿ ಸ್ವಲ್ಪ ರಿಯಾಯಿತಿ ದರದಲ್ಲೂ ಅವರು ಕೊಡ್ತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿದೆ, ಅವರ ಹೃದಯ ವೈಶಾಲ್ಯತೆ ಇದೆ.
ಮೊಬೈಲ್ ಹಿಂದೆ ತೆಗೀರಿ ದಯವಿಟ್ಟು ಸ್ವಲ್ಪ.
ಆ ನಿಟ್ಟಿನಲ್ಲಿ ಈ ಭಾಗದ ಜನತೆಗೆ ಒಂದು ಆಭರಣದ ಅಂಗಡಿಯಿಂದ ಎಲ್ಲ ರೀತಿಯ ಉಪಯೋಗಗಳು ಆಗಲಿ, ಆ ಉಪಯೋಗದ ಜೊತೆಗೆ ಅವ್ರಿಗೂ ನೀವು ಚೆನ್ನಾಗಿ ಮುಂದೆ ಬರ್ತಕ್ಕಂಥದ್ದಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನಸಾಮಾನ್ಯರಿಗೆ ಸೇವೆ ಸಲ್ಲಿಸ್ತಕ್ಕಂಥದ್ದಕ್ಕೆ ಎಲ್ಲರೂ ಒಂದು ಸಹಕಾರ ಆಶೀರ್ವಾದವನ್ನು ನೀಡಬೇಕು ಅಂತಕ್ಕಂಥ ಮನವಿಯನ್ನ ಈ ಭಾಗದ ಜನತೆ ಸಲ್ಲಿಸೋದಷ್ಟೇ ಅಲ್ಲ, ಭಗವಂತನಿಗೆ ಅವರಿಗೆ ಎಲ್ಲ ರೀತಿಯ ಒಂದು ಈ ವೃತ್ತಿಯಲ್ಲಿ ಯಶಸ್ಸನ್ನು ಕೊಟ್ಟು ಜನಸಾಮಾನ್ಯರ ಒಂದು ಕಲ್ಯಾಣಕ್ಕೆ ಅವರ ಸೇವೆ ಇರಲಿ ಅಂತಕ್ಕಂಥದ್ದನ್ನು ಭಗವಂತನ ಪ್ರಾರ್ಥನೆ ಮಾಡಿದ್ದಾರೆ.
ಸರ್, ಅವ್ರ ಹೆಸರು ಕೂಡ ಲೋಕಸಭಾ ಚುನಾವಣೆ ಇದರಲ್ಲಿ ಕೋಲಾರ ಅಭ್ಯರ್ಥಿ ಅಂತ ಹೆಸರು ಕೇಳಿ ಬರ್ತಾ ಇದೆ.
ಅದೇ ಅವರು ಸಮರ್ಥರಿದ್ದಾರೆ, ಅವರ ಹೆಸರು ಮುಂಚೂಣಿಯಲ್ಲಿದೆ. ಕೋಲಾರ ಜಿಲ್ಲೆಯಲ್ಲಿ ನಾವು ಈ ಬಾರಿ ಬಿಜೆಪಿ ಮತ್ತು JDSನ NDA ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಈ ಬಾರಿ ಗೆಲ್ಲೇಬೇಕು ಅಂತಕ್ಕಂಥದ್ದು ಎರಡೂ ಪಕ್ಷಗಳ ನಿಲುವಿದೆ.
ಸೀಟ್ ಶೇರಿಂಗು ಅಂತಿಮವಾಗಿ ಅಧಿಕೃತವಾಗಿ ಘೋಷಣೆಗಳಾಗಬೇಕು. ನಂತರ ಈ ಒಂದು ವಿಷಯದಲ್ಲಿ ಪಕ್ಷದ ವತಿಯಿಂದ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ.
ಸರ್, ಕೋಲಾರ ಜೆಡಿಎಸ್ಗೆ ಇಲ್ಲ ಬಿಜೆಪಿ ಅಂತ ಬಿಜೆಪಿ ಸಂಸದ ನನಗೆ ಸಿಗುತ್ತೆ ಅಂತ ಹೇಳ್ತಾರೆ.
ಇಲ್ಲ, ಅವರು ಸಂಸತ್ ಸದಸ್ಯರಿದ್ದಾರೆ, ಅವರು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಅದು ತಪ್ಪು ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಅಂತಿಮವಾಗಿ ಎರಡೂ ಪಕ್ಷಗಳ ನಾಯಕರುಗಳಿರ್ಬೋದು, ಕೇಂದ್ರದ ದೆಹಲಿಯ ಬಿಜೆಪಿ ಹೈಕಮಾಂಡ್ ಇರ್ಬೋದು, ಅವರೆಲ್ಲರೂ ಕೂತು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಿಟ್ಟಲ್ಲಿ ತೀರ್ಮಾನಗಳು ಅವರು ಮಾಡ್ತಾರೆ.
ಸರ್, ಎಷ್ಟು ಕ್ಷೇತ್ರ?
ನಾವು ಈಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು ಮುತ್ತುಸ್ವಾಮಿ ಅವರು ಅಭ್ಯರ್ಥಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ ಅಂತಕ್ಕಂಥದ್ದಕ್ಕೆ ತಾವೇನು ಪ್ರಶ್ನೆ ಮಾಡ್ತೀರಿ? ಅವರು ಸಮರ್ಥರಿದ್ದಾರೆ, ಅಂತಿಮ ಕೂತು ತೀರ್ಮಾನ ಮಾಡ್ತಾರೆ.
ಇಲ್ಲ ಸರ್, ಎಷ್ಟು ಕ್ಷೇತ್ರ ಇದು ಮಾಡಿದೆ ಸರ್ ನೀವು ತೀರ್ಮಾನ ಬೇಡಿಕೆ?
ನನಗೆ ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಪ್ರಾರಂಭಿಕ ಹಂತದಿಂದ ಹೇಳಿದ್ದೇನೆ, ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೆಟ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ಇದೆ. ಈ ಸರ್ಕಾರ.
ಅದೇ ಹೇಳ್ತಾನೆ ರಾಮಣ್ಣ.
15,000 ಜನ ಸೇರ್ಕೊಂಡು.